ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಆಲ್ರೆಡಿ ತುಂಬಾ ಮುದ್ರೆಗಳನ್ನ ತಿಳಿಸಿದ್ದೀನಿ, ನೀವೆಲ್ಲರೂ ನೋಡಿರ್ತೀರಾ. ಆದ್ರೂ ಕೆಲವೊಂದ್ಸಲ ಕೆಲವೊಂದು ವಿಡಿಯೋ ಕೆಲವರು ಮಿಸ್ ಆಗಿರ್ಬೋದು ಅಂತ ಈ ಒಂದು ವಿಡಿಯೋದಲ್ಲಿ ನಿಮ್ಮ ಕೂದಲು ಮತ್ತೆ ಚರ್ಮದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಯಾವ ಮುದ್ರೆಯನ್ನ ಮಾಡಬೇಕು ಅಂತ ತಿಳಿಸ್ತಾ ಇದ್ದೀನಿ. ಯಾಕೆ ಅಂದ್ರೆ ಇತ್ತೀಚೆಗೆ ನನಗೆ ತುಂಬಾ ವಾಟ್ಸಪ್ ಅಲ್ಲಿ ಮೆಸೇಜ್ ಬರ್ತಾ ಇದ್ದು, ಪಿಗ್ಮೆಂಟೇಷನ್ಗೆ ನಮ್ಮ ಹತ್ರ ಫೇಸ್ ಪ್ಯಾಕ್ ಇದೆ, ತಗೊಳ್ತಾ ಇದ್ದೀರಾ, ಮತ್ತೆ ತುಂಬಾ ಜನ ಪಿಗ್ಮೆಂಟೇಷನ್ ಇದೆ, ಅದಕ್ಕೆ ಏನಾದರೂ ನ್ಯಾಚುರಲ್ ಆಗಿ ಏನಾದರೂ ಮುದ್ರೆಗಳು ಆ ಥರದ್ದು ಏನಾದರೂ ಇದ್ರೆ ತಿಳಿಸಿ ಅಂತ ಕೇಳ್ತಾ ಇದ್ರಿ. ಆಲ್ರೆಡಿ ತಿಳಿಸಿದ್ದೆ, ಕೆಲವರು ರೀಚ್ ಆಗದೆ ಇರ್ಬೋದು ಅದು. ಅದಕ್ಕೆ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ತ್ವಚೆ ಮತ್ತೆ ಕೂದಲಿನ ಆರೋಗ್ಯಕ್ಕೆ ಎರಡು ಮುದ್ರೆಗಳನ್ನ ತಿಳಿಸ್ತಾ ಇದ್ದೀನಿ. ಇದನ್ನ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದ್ರೆ ನಿಜವಾಗ್ಲೂ ತುಂಬಾನೇ ಒಳ್ಳೆ ಬದಲಾವಣೆ ಆಗುತ್ತೆ. ಪಿಗ್ಮೆಂಟೇಷನ್ ಅಂತಹ ಸಮಸ್ಯೆ, ಪಿಂಪಲ್ಸ್ ಮಾರ್ಕ್ಸ್ ನಂತಹ ಸಮಸ್ಯೆ, ನಿಮ್ಮ ತ್ವಚೆಯಲ್ಲಿ ಯಾವುದೇ ರೀತಿಯ ನಿಮ್ಗೆ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಇದ್ರೂ ಕೂಡ ಅದನ್ನ ನಿವಾರಣೆ ಮಾಡುತ್ತೆ. ಜೊತೆಗೆ ನಿಮ್ಮ ಕೂದಲಿನ ಒಂದು ಆರೋಗ್ಯ, ಕೂದಲಿನ ಬೆಳವಣಿಗೆಗೂ ಕೂಡ ಈ ಮುದ್ರೆಗಳು ಸಹಕಾರಿ. ಯಾವ ಮುದ್ರೆ ಅಂದ್ರೆ ಪೃಥ್ವಿ ಮುದ್ರೆ. ಹೌದು, ನಿಮ್ಮ ಹೆಬ್ಬೆರಳಿಗೆ ನಿಮ್ಮ ಉಂಗುರದ ಬೆರಳನ್ನ ಈ ರೀತಿ ಟಚ್ ಮಾಡಬೇಕು. ಹೆಬ್ಬೆರಳು ಮತ್ತೆ ಉಂಗುರದ ಬೆರಳು, ಇದು ಪೃಥ್ವಿ ಮುದ್ರೆ. ಇದನ್ನ 5 ನಿಮಿಷಗಳ ಕಾಲ ಈ ರೀತಿ ಇಟ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ತುಂಬಾ ಜೋರಾಗೆಲ್ಲ ಪ್ರೆಸ್ ಮಾಡಬಾರ್ದು, ಜಸ್ಟ್ ಲೈಟಾಗಿ ಈ ರೀತಿ ಟಚ್ ಮಾಡಿರ್ಬೇಕು. ಈ ರೀತಿ ಆರಾಮಾಗಿ ಕೂತ್ಕೊಂಡು 5 ನಿಮಿಷಗಳ ಕಾಲ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ. ನಂತರ ಇದಾಗಿದ ನಂತರ 5 ನಿಮಿಷ ಆಗಿದ ನಂತರ ತಕ್ಷಣಕ್ಕೆ ನೀವು ಅವಾಗಲೇ ವರುಣ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಬೇಕು. ವರುಣ ಮುದ್ರೆ ನೋಡಿ, ನಿಮ್ಮ ಹೆಬ್ಬೆರಳಿಗೆ ಕಿರುಬೆರಳು, ಇದನ್ನು 5 ನಿಮಿಷಗಳ ಕಾಲ ಪ್ರಾಕ್ಟೀಸ್ ಮಾಡಬೇಕು. 5 ನಿಮಿಷ ಪೃಥ್ವಿ ಮುದ್ರೆ, 5 ನಿಮಿಷ ವರುಣ ಮುದ್ರೆ. ಇದೆರಡನ್ನ ನೀವು ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡ್ತಾ ಬಂದ್ರಿ ಅಂದ್ರೆ ನಿಮ್ಮ ಚರ್ಮ ತುಂಬಾ ಚೆನ್ನಾಗಿ ಆಗತ್ತೆ, ನಿಮ್ಮ ಸ್ಕಿನ್ ತುಂಬಾ ಗ್ಲೋ ಬರುತ್ತೆ, ನಿಮ್ಗೆ ವಯಸ್ಸಾಗುವಿಕೆಯನ್ನ, ನಿಮ್ಮ ಸ್ಕಿನ್ ಅಲ್ಲಿ ಬರುವಂತಹ ರಿಂಕಲ್ಸ್ ಅನ್ನ ಇದು ತಡೆಗಟ್ಟುತ್ತೆ ಅಂತಾನೆ ಹೇಳ್ಬೋದು. ತುಂಬಾ ಚಿಕ್ಕ ವಯಸ್ಸಾಗಿದ್ರೆ ಇವಾಗ್ಲಿಂದಾನೇ ಶುರು ಮಾಡಿ, ಸ್ಕಿನ್ನು ಚೆನ್ನಾಗಿರುತ್ತೆ, ಬೇಗ ವೈಟ್ ಹೇರ್ಸ್ ಬರೋದಿಲ್ಲ, ಕೂದಲು ಕೂಡ ತುಂಬಾ ಚೆನ್ನಾಗಿ ಬೆಳೆಯುತ್ತೆ. ತುಂಬಾ ಕೂದಲು ಉದುರುತ್ತಾ ಇದೆ ಅನ್ನೋರು ಕೂಡ ಇದೆರಡೂ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿ, ಒಟ್ಟಿಗೆ ಪ್ರಾಕ್ಟೀಸ್ ಮಾಡಿ. ಖಂಡಿತವಾಗ್ಲೂ ಈ ಎರಡೂ ಮುದ್ರೆಗಳು ನೀವು ರೆಗ್ಯುಲರ್ ಆಗಿ ಪ್ರಾಕ್ಟೀಸ್ ಮಾಡ್ತೀರಾ ಅಂದ್ರೆ ನಿಮ್ಮ ಆರೋಗ್ಯ ಇದರಿಂದ ಚೆನ್ನಾಗಿರುತ್ತೆ. ಜೊತೆಗೆ ನಿಮ್ಮ ಸ್ಕಿನ್ನು ಮತ್ತೆ ನಿಮ್ಮ ಕೂದಲಿನ ಆರೋಗ್ಯವನ್ನ ಕೂಡ ಈ ಎರಡು ಮುದ್ರೆ ಕಾಪಾಡುತ್ತೆ. ಟ್ರೈ ಮಾಡಿ, ಖಂಡಿತ 100% ರಿಸಲ್ಟ್ ಸಿಗುತ್ತೆ ಪ್ರತಿನಿತ್ಯ ಪ್ರಾಕ್ಟೀಸ್ ಮಾಡಿದಾಗ ಮಾತ್ರ. ಸ್ನೇಹಿತರೆ, ಹಾಗಿದ್ರೆ ವಿಡಿಯೋ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ, ವಿಡಿಯೋವನ್ನ ಶೇರ್ ಮಾಡಿ. ಸ್ನೇಹಿತರೆ, ಆಲ್ರೆಡಿ ಪ್ರಾಕ್ಟೀಸ್ ಮಾಡ್ತಿದ್ದೀರಾ ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಚಾನಲ್ ಅಲ್ಲಿ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ, ಫ್ರೀ ಇದ್ದಾಗ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತೆ ಭೇಟಿಯಾಗೋಣ. Thank you.